ಬರುತ್ತಲ್ಲ, ಮತ್ತೆ ಅವಾಗ ಪೂಜೆ ಮಾಡ್ತಾರೆ.
ಇನ್ನೇನು ಈಟೆ ಮಾಡಿದ್ದೀರಾ ಇದು?
ಎಲ್ಲ ಅಡ್ಕ ಅಲ್ಲ. ಸೊ ಹಾಯ್, ಹಲೋ, ನಮಸ್ಕಾರ, welcome back to my YouTube channel. So ಇವತ್ತು ನಾನು ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ನಾವೆಲ್ಲರೂ ಫ್ಯಾಮಿಲಿ ಹೊನ್ನಾಡಿಗೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಇನ್ನು ಗಾಡಿ ಬರ್ತಾ ಇದೆ.
ನಾವು ಹೋಗ್ತಾ ಇದ್ದೀವಿ, ನಾವು ನಾವು ಎಲ್ಲ ಫುಲ್ ಫ್ಯಾಮಿಲಿ ಹೋಗ್ತೀವಿ. ನಾವಿವಾಗ ಹೊರನಾಡು ಹೊರನಾಡಿಗೆ ಹೋಗಿ ಅಲ್ಲಿ ಆಲ್ಟಾಗಿ ನಾಳೆ ಮತ್ತೆ ಇನ್ನು ನೋಡೋ ಪ್ಲೇಸ್ ಎಲ್ಲ ಸುತ್ತ ನೋಡ್ಕೊಂಡು ರಿಟರ್ನ್ ಮಾಡ್ತೀವಿ. ಒಂದು ಸ್ವಲ್ಪ ಜಾಸ್ತಿ ಅನ್ನಿಸ್ತಿಲ್ವ ಇದು?
ಹಾಯ್, ನಮ್ಮಮ್ಮ ನೋಡಿ ರೆಡಿಯಾಗಿ ನಿಂತಿದೆ. ಕರೆ ನಮ್ಮ ಜನಜಾತ್ರೆ ಅತ್ತೆ.
ನಾವು ಇವತ್ತು ನಮ್ಮ ಫ್ಯಾಮಿಲಿ ಸಮೇತ ಹೊರಗಡೆ ಟ್ರಿಪ್ ಹೊರಟಿದ್ದೀವಿ. ಎಲ್ಲಿ ಅಂದರೆ ಅನ್ನಪೂರ್ಣೇಶ್ವರಿ, ಶೃಂಗೇರಿ, ಮತ್ತು ಕಳಸ ಹತ್ರ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ವಿಸಿಟ್ ಕೊಡೋಣ ಅಂತ ಇದ್ದೀವಿ.
ತೋಳಿ ಹೂ ತೋಳಿ ಹೂ ತೋಳಿ.
ಹೂವು ತಗೋತಾ ಇದ್ದಾರೆ ನೋಡಿ ನಮ್ಮ ಜನಜಾತ್ರೆ. ಇವಾಗ ಹೂವು ತಗೊಂಡು ಮತ್ತೆ ಹೊರಡ್ಬೇಕು. ನೋಡಿ ಇಲ್ಲಿ ಹೂವಲ್ಲೂ ಕನ್ಸೆಷನ್.
ಗಣೇಶನ್ಗೆ ಇಷ್ಟ ಆಯ್ತು.
ಆ ಗಣೇ
ಬೇಡ, ಏ ಸುಮ್ಮನೆ ಮಗು.
ಗಣೇಶಂಗ್ ಹಾಕಕ್ಕೆ ಅಲ್ಲೂ ಕನ್
ಕಂಜಸ್ಥಾನದಲ್ಲಿ ಹೂವು ಹಾಕ್ತಾವ್ರೆ.
ಎಷ್ಟು ಫ್ರೀ ಕೊಟ್ಟಿದ್ದಾರೆ ನೋಡಿ ಹೂನ.
ಹಾ ನೋಡಿ, ಇದನ್ನು ಕನ್ಸೆಷನ್. ಈಗ ಹಣ್ಣು ಕಾಯಿ ತಗೊಂಡು ಹಾರ ಹಾರ ತಗೊಳಕ್ ಹೋಗ್ತಾ ಇದೀವಿ.
ಅಮ್ಮ ಹೆಂಗಮ್ಮ ತೆಂಗಿನಕಾಯಿ?
ಬಾಗಿನ ಬರೋದಲ್ಲ. ಹಾ
ಎಲ್ಲ ಹಣ್ಣು ಕಾಯಿ ಕರ್ಪೂರ ಊದ್ಗಡ್ಡೆ ಎಲ್ಲ ತಗೊಂಡು ಮಾರ್ಕೆಟಲ್ಲಿ
ಹಾ next
ಕರ್ತೆ journey start.
journey start. Journey start ಆಗೋದ್ರಲ್ಲಿ ಎಷ್ಟು ಜನ ಕಾರಲ್ಲಿ ಇದೀವಿ ಅಂತ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಶಾಕ್ ಆಗೋಗ್ಬಿಡ್ತೀರಾ, ನೋಡ್ತಾ ಇರಿ.
ಹಾಂ ಒಂದು ಹದಿನೈದು ಒಂದೇನೋ ಅದನ್ನು
ಒಂದು ಫಿಫ್ಟಿ ಟು ಟ್ವೆಂಟಿ ಮೆಂಬರ್ಸ್ ಇದೀವಿ ಅಂತ ಹೇಳ್ತಿದ್ದಾರೆ.
ಐಟಮ್ ಬೇರೆ.
ನೋಡಿ ಅಲ್ಲಿ ಇವರಿಬ್ರು ಕುಟು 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 ಅಂತ ಓಡೋಗ್ತಾವ್ರೆ ಹಾರ ತಗೊಳಕ್ಕೆ. ನೋಡಿ ಕೃಷ್ಣದಲ್ಲಿ ನಾನು ತೋರಿಸ್ತೀನಿ, ನೀವು ದಂಗಾಗ್ ಹೋಗ್ತೀರನ್ನಲ್ಲ.
ನನ್ ಮಕನೇ ತೋರಿಸ್ತಿಲ್ಲ.
ಇಲ್ಲ ಇಲ್ಲ, ನಿಮಗೆ ಕಾಲು ಇದಾಗ್ತಿದೆ ಅನ್ಸುತ್ತೆ. ನೋಡಿ ಒಂದು ಮಾಮೂಲಿ ಇದು ಟೂ ಸೀಟರ್ ಸೆವೆನ್ ಸೀಟರ್ ಕೃಷ್ಣದಲ್ಲಿ ನಾವ್ ಎಷ್ಟ್ ಜನ ಹೋಗ್ತಾ ಇದೀವಿ ಅಂದ್ರೆ Ten members.
ಬಾರ ಮಗ್ನೆ, ಇತ್ತ ಇತ್ತ ಬಾರ ಮಗ್ನೆ. ನಾವು ಟೆನ್ ಮೆಂಬರ್ಸ್ ಹೋಗ್ತಾ ಇದೀವಿ. Only ten members.
ಯಾರು ಆಟೋ ಹೇಳ್ಕೊಟ್ಟಾರು.
ಅಲ್ಲ,
ಮೂರು ಹಾಫು.
ಆರು ಫುಲ್ಲು.
ಹನ್ನೊಂದು ಹನ್ನೊಂದು ಜನ.
ಏಳು ಫುಲ್ಲು.
ಬ್ರಾ ಇಲ್ಲಿಬ್ರ
ಹ್ಮ್
ಹೇಳ್ಸೋಣ.
ಇಲ್ಲಿಬ್ರ, ಹಿಂದ್ಗಡೆ ಮೂರು ಪ್ಲಸ್ ಒಂದು ಎರಡು ಆಯ್ತಾ
ಮೂರು ಎರಡು ಐದು.
ಹೊರನಾಡು.
ಓಕೆ ಡನ್.
ನೋಡಿ. ಆ ಮಿಡಲ್ ಕ್ಲಾಸ್ ಜೀವನ ಏನು ಮಾಡಂಗಿಲ್ಲ.
No no no.
So ನಾವೀಗ ಘಾಟಿಗೆ ಬಂದಿದ್ದೀವಿ. ಇಲ್ಲ, ಇದು ಆಕ್ಚುಲಿ ಆದಿ ಸುಬ್ರಹ್ಮಣ್ಯ ಫಸ್ಟ್. ಇಲ್ಲಿ ಆಕ್ಚುಲಿ ರಿಯಲ್ ಘಾಟಿ ಬಂದು ಇದೇನೆ. ಬನ್ನಿ ತೋರಿಸ್ಕೊಡ್ತೀನಿ. ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಎಲ್ಲಿ ಇದು ಪ್ಲೇಸ್ ಹೇಳಿ ನೀವು?
ಆದಿ ಸುಬ್ರಹ್ಮಣ್ಯ ಮೂಡಿಗೆರೆಗೆ ಹೋಗೋ ರೋಡಲ್ಲಿ ಇದೆ.
ಮೂಡಿಗೆರೆ ರೋಡಲ್ಲಿ ಹೋಗ್ಬೇಕು.
ಇದೇ ಫಸ್ಟ್ ಟೈಮ್ ನಾವು. ಬಾಯ್.
ನಾನು ನನ್ನ ಮಗನಿಗಿನ್ನ ಉದ್ದ ಇದ್ದೀನಿ.
ನೋಡಿ, ಇದು ನಾವು
ಚೈತ್ರವರು ಬರಲ್ಲ.
ಏನೇ ಹೇಳಿ, ನಮ್ಮ ಮಲೆನಾಡು ಪ್ರದೇಶದಲ್ಲಿ ಇದ್ದವರಿಗೆಲ್ಲ ಒಂಥರ ತುಂಬಾ ಖುಷಿ ಆಗುತ್ತೆ. ಇದು ಕಾರ್ ಎತ್ತಾಕೊಂಡು ಹೋಗೋದೇನೆ ಲಾಂಗ್ ಡ್ರೈವ್ ತರ ಹೋಗ್ಬೋದು. ಫುಲ್ ಇಲ್ಲೆಲ್ಲ ಕರ್ವ್ಸ್ ಇರೋದ್ರಿಂದ ಮತ್ತೆ ಸಖತ್ ಗ್ರೀನರಿ. ಬ್ಯಾಂಗ್ಳೂರಲ್ಲಿ ಇರೋರ್ಗಂತೂ ಆ ಟ್ರಾಫಿಕ್ಕು, ಆ ಇದನ್ನ ಕುಡ್ದು ಕುಡ್ದು, ಆ ಗಾಳಿ ಕುಡ್ದು ಕುಡ್ದು ನಮ್ಗೆ
ಅದಕ್ಕೆ ಅಪ್ರೂಪಕ್ಕೆ ಒಂದೊಂದ್ಸಲ ಬಂದಾಗ ಈ ತರ ವ್ಲಾಗ್ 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 ಅಂತ ಮಾಡಿ.
ಹಾ. ಆ
ಏರೋಪ್ಲೇನ್ ಬಿದ್ದೋಯ್ತು, ಏರೋಪ್ಲೇನ್ ಬಿದ್ದೋಯ್ತು. ಮೂಡಿಗೆರೆ ರೋಡ್ ಎಲ್ಲ ಗುಂಡ್ ಗುಂಡಿ ಬಿದ್ದಿದೆ. ಇದು ಸ್ಟಾರ್ಟಿಂಗು, ಬಸ್ ಸ್ಟ್ಯಾಂಡ್ ಇನ್ನು ಮುಂದಿದೆ.
ಎಂಡಿಂಗ್ ಹೆಂಗಾಗುತ್ತೋ ಗೊತ್ತಿಲ್ಲ.
ಸೊ ನಾವಿವಾಗ ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ ಅಲ್ಲಿ ಇದ್ದೀವಿ. ಇವಾಗ ಬಂದು ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ ಬಂದು ಇಳ್ದಿದ್ದೀವಿ.
ಜೊತೆ ಅದೊಂದು ಐದಾಗುತ್ತೆ.
ಅತ್ತೆ
ಮತ್ತೆ ಫಸ್ಟು ಊಟ ಮಾಡ್ಬೇಕಂತೆ, ಊಟ ಕ್ಲೋಸ್ ಅಂತೆ, ದರ್ಶನಕ್ಕೆ ಆಮೇಲೆ ಹೋಗಿ ಅಂದ್ರು.
ಹಾ ನಡೀರಿ ಹೋಗೋಣ. ಎಲ್ಲಿ ಊಟ?
ನನ್ ಕರ್ ಬರ್ಲಿ, ನನ್ ಕ ಬಾಲಲ್ಲ.
ಹ್ಮ್ ಹ್ಮ್ ಆ.
ಸೊ ತುಂಬಾ ರಶ್ ಇದೆ ದೇವಸ್ಥಾನ, ಆದ್ರಿಂದ ಇವಾಗ ಊಟಕ್ಕೆ ಅಲ್ಲಿ ನಿಂತಿದ್ದೀವಿ. ನೋಡಿ, ಇಲ್ಲಿ ಕಾಣ್ ಇಲ್ಲಿ ಕಾಣ್ ಮೇಲ್ ಕಾಣಿಸ್ತಾ ಇದೆ. ಊಟ ಮುಗಿಸ್ಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಊಟಕ್ಕೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೊರನಾಡಲ್ಲಿ ಕೂರಕ್ಕೆ.
ಈಗ ಹೊರನಾಡ ಅನ್ನಪೂರ್ಣೇಶ್ವರಿ ದೇವಸ್ಥಾನ ದರ್ಶನ ಆಯಿತು, ಊಟ ಆಯಿತು.
ಈಗ
ಇವಾಗ ಎಲ್ಲಿ ನೆಲ್ಲಡ್ಕನ ಹಾಂ ನೆಲ್ಲಡ್ಕ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಹಾ ನೆಲ್ಲಡ್ಕ ನೆಲ್ಲಡ್ಕಗೆ ಹೋಗ್ತಾ ಇದ್ದೀವಿ.
ನೆಲ್ಲಡ್ಕ
ಹಾ ಇವಳಂತೂ ಏನು ಮಾತಾಡಲ್ಲ.
ನೆಲ್ಲಡ್ಕ ದೇವಸ್ಥಾನ
ಸಂಶಯ ಅಂತ ಅದು ಪ್ಲೇಸು. ಆ ಸಂಶಯಲ್ಲಿ ನೆಲಡ್ಕ ಅನ್ನೋ ಊರು.
ಹಾಂ,
ಆ ಊರಲ್ಲಿ ಬೆಟ್ಟದ ಮೇಲ್ಗಡೆ ಇರೋ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಅಲ್ಲಿ ದೇವಸ್
ಇವತ್ತು ತುಂಬ ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರೆ ಇಲ್ಲಿ.
ಅಲ್ಲಿ ತೆಗಿ
ನಾವು ಹೊರನಾಡ ನೋಡಿ ವ್ಯೂ, ತಾಯಿದು ದರ್ಶನ ಸುತ್ತ. ನಾವು ಈಗ ಸಂಶಯಲ್ಲಿರೋ ನೆಲಡ್ಕ ಚಾಮುಂಡೇಶ್ವರಿ ದೇವಸ್ಥಾನ.
ಚಾಮುಂಡೇಶ್ವರಿ ದೇವಸ್ಥಾನ ನೆಲ್ಲಡ್ಕ
ಇದು ಅಷ್ಟೊಂದು ತುಂಬ
ಫೇಮಸ್ ಹಳೆ ದೇವಸ್ಥಾನ.
ಇಂಟೀರಿಯಲ್ ಒಳಗಡೆ ಇದೆ.
ಮನೆ ಇಲ್ಲಿದೆ. ಆ ತೋಟದ ಒಳಗಡೆನೆ ನೀರೆಷ್ಟು ಚೆನ್ನಾಗಿ ಹರಿತಾ ಇದೆ ಅಂದರೆ ತುಂಬ ಚೆನ್ನಾಗಿದೆ. ನಾವು ಇಲ್ಲಿ ಸಂಶಯ ಒಳಗಡೆ ಇರೋ ಚಮ್ ಅಮಾವಾಸ್ಯೆ ಇರೋ ಕಾರಣ ಜಾತ್ರೆ ಅಂತೆ ಇವತ್ತು ತುಂಬ ಗ್ರ್ಯಾಂಡಾಗಿ ನಡೀತಾರೆ.
ಇಲ್ಲಿ ಆಂಟಿ ದೇವಸ್ಥಾನದ ಒಳಗಡೆ ಅವತ್ತು ಅಮ್ಮನವ್ರು ಇಲ್ಲ, ಅಜ್ಜಿ ಹೋಯ್ತೈತಲ್ಲ, ಅಲ್ಲಿ ಹತ್ತು ಬರ್ತಾ ಇದ್ದಿದ್ದು. ಗರ್ಭಗುಡಿ ಒಳಗಡೆಯಿಂದ ಬಂದು ಇವ್ರು ಬಂದಿದ್ದಾರೆ,
ನಾನು ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ನಾನು ತೋರಿಸ್ಕೊಡ್ತೀನಿ.
ಚಿನ್ನು ಮಣ್ಣು
ಬರ್ಬಾರ್ದು ಇದು.
ಈಗ ಚಾಮುಂಡೇಶ್ವರಿ ಅಮ್ಮನವರು ಸನ್ನಿಧಾನಕ್ಕೆ ಬಂದಿದ್ದೀವಿ.
ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ, ಶ್ರೀ ಕ್ಷೇತ್ರ ಸಂಸ್ಥೆ.
ಸಂಸ್ಥೆ ಸಂಸ್ಥೆ
ಸಂಸ್ ಜಾತ್ರೆ ನಡೀತಾ ಇದೆ. ಬಟ್ ಇದು ಏನಂದರೆ ತುಂಬ ಬೆಟ್ಟದ ಮೇಲ್ಗಡೆ ಇರೋದ್ರಿಂದ ಅಷ್ಟಾಗಿ ಯಾರಿಗೂ ಗೊತ್ತಿಲ್ಲ ಸಾಮಾನ್ಯವಾಗಿ. ಬಟ್ ಇಲ್ಲಿ
ಅನು.
ಮಾಡ್ಕೊಳ್ಳೋಣ.
ಇಲ್ಲ, ಮಾಡಿಲ್ಲ. ಇಲ್ಲ, ಆಯ್ತಲ್ಲ, ಇಲ್ಲಿ ನೆಟ್ವರ್ಕ್ ಸಿಕ್ತಿಲ್ಲ. ಲಿಂಕ್ ನ ಒಂದು ನಿಂಗೆ ಮೆಸೇಜ್ ಮಾಡ್ತೀನಿ, ಹಾಕು, ಡೌನ್ಲೋಡ್ ಮಾಡ್ಕೋ. ಡೌನ್ಲೋಡ್ ಮಾಡ್ಕೊಂಡು ನಂದು ಎಂಪ್ಲಾಯ್ ಕೋಡ್ ಹಾಕು. ಈ ಕಡೆ ಬರುತ್ತೆ. ಆಯ್ತಾ? ನಿನ್ನ ಕಳಿಸ್ತೀನಿ ನಾನು.
ಕಳಿಸ್.
ಈಗ ಊಟ ಮಾಡಕ್ಕೆ ಬಂದಿದ್ದೀವಿ. ನೋಡಿ ಎಷ್ಟು ವೆರೈಟಿ ಮಾಡಿಸಿದ್ದಾರೆ.
ಹತ್ರಕ್ಕೆ ಹೋಗಿ ತಕ್ಕಳಿ.
ಪಂಜುರ್ಲಿ ದೈವ ಇದು.
ರಾಜ್ಯ ಸರ್ವೇರಣ ನಡಪ ಕರ್ತೆ ಕರ್ತಾರೆ ಕುಟುಂಬ ಕುಟುಂಬ ಮಂದಿರ ಮೀನು ಬತ್ರ ಚಿತ್ತ ತಗೆ ತಗರ ಬತ್ತ ಬಲ್ಲಿ ಮಗು ಚಾಕರಿ ಜಗ್ಗರ್ದ ಉಲ್ಲೆಗರು.
ನೂಲು ಪಾಲ ಬ್ರಹ್ಮ ಕುಲ ಗುತ್ತು ಮಾಡ ಸ್ಥಾನ ಜಾಗ ಜಾಗ ಕುಲ ಗುಟ್ಟು ಮಾಡ್ಲ ದೈವ ಚಾಕ್ರಿ ಗಗ್ಗಡದ ಒಳ್ಳೆ ಗಗ್ಗಡದ ಒಳ್ಳೆ ಗಗ್ಗಡದ ಒಳ್ಳೆ.
ಬಗ್ಗೆ ಸಂಸಾರದ ಪಾಲು ಕೊಡ್ತಾನ ವರ್ಷಾದಿಬೋದು ಕಾಲಾದಿವರ್ಣ ಕಾಲಾದಿಬೋದು ವರ್ಷಾದಿವರ್ಣ ಇನಿತಾತ್ಮ ಲಜ್ಜಂಡು ಸ್ವಾಮಿಗೆ ಸಾನ್ನಿಧ್ಯೋಡು ಕೊಡ್ತಾನ ಚಿತ್ತ ಇನಿ ದೀಪೋತ್ಸವದ ಸೇವೆಯನ್ನು ಕೊಡ್ತು ನಿಕಲೇನ್ ಕಾಲಗಳಿಗೆ ರಾಜ್ಯಾಂಗಣಗಳಿಗೆ ಸತ್ಯದ ನುಡಿ ಸಾಯದ ಗಂಧ ಮಾಯಲೆಗೆ ಸತ್ಯ ಮಾಯಲೆಗೆ ಒಂಜಿಗಿಂಡ ಪೇರು ಕೊರ್ದು ಮತ್ತೆ ಹಿರಿಯಾಕಲು ಮಲ್ತ ಬತ್ತ ಪದ್ಧತಿ ಪ್ರಕಾರವಾದ ಇನಿತಾತ್ಮ ಲಜ್ಜನುಡು ಸಂಸಾರ ರಾಶಿ ಆತಂತ ಅಸರಣೆ ಕೆನ್ನಿದ ಮನ ಅಸರಣೆ ಕೊರ್ಪ ಮಲ್ಪಾನಿ ಮುಡ್ತಡು ಅಪ್ಪನ ಸಾನ್ನಿಧ್ಯೋಡು ಬೋಡ್ತನಂಚಿನ ಪೂಜೆ ಪುರಸ್ಕಾರ ಮಲ್ಪಾದ ಕಾಲಗಳಿಗೆ ಪಡ್ತು ನಿಗಲೇನ್ ರಾಜ್ಯದ ಕಾಲಕ್ಕೆ ಪುನಂಚಿನ ಪಡ್ತು ನಿಗಮನ ಮಂಚಾವಡು ಸಾವಿರ ರಾಶಿ ಮಲ್ಲಿ ಬಂಗಾರ ಚಿನ್ನಲ ಇತ್ತಿನಂಚಿತ್ತ ನಗನಂದ್ಯ ಜಬರಾಯ ಬಲ್ಬಂಡಾರ ಆದಿಕಾಲ ಕಟ್ಟಿ ಪ್ರಕಾರ ಬರಿ ಮಂಡಲ ದೀಪಾಯಿಸುತ್ತೋ.
ಸೊ ಇವಾಗ ಟೈಮ್ ಬಂದ್ಬಿಟ್ಟು ಮೂರು ಕಾಲು. ಇಲ್ಲಿರೋದು ಒಂದು ಪಂಜುರ್ಲಿ ದೈವ ಮತ್ತು ಇನ್ನೊಂದು ಒಂದು ದೈವ ಬಂದ್ಬಿಟ್ಟು ಪಂಜುರ್ಲಿ ದೈವ ಮತ್ತು ಇನ್ನೊಂದು ದೈವ ಬಂದ್ಬಿಟ್ಟು ಅಪ್ಪೆ ವರ್ತೆ ಅಂತ. ಸೊ ಇವಾಗ ಒಂದ್ಸತಿ ಪೂಜೆ ಆಗಿ ಮತ್ತೆ ಇವಾಗ ಇದು ಕೋಲ ಕಟ್ತಾ.
ಕೋಲ ಇನ್ನ ಕಟ್ತಾ ಇದ್ದಾರೆ ಈಗ, ಇನ್ನೊಂದು ರೌಂಡು ಪೂಜೆ. ನಂದು ಫಸ್ಟ್ ಟೈಮು ನಾನು ದೈವದ್ದು ಕೋಲ ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ ಮಾತ್ರ, ಮೈ ಜುಮ್ ಅನಿಸುತ್ತೆ. ಸೇಮ್ ಕಾಂತಾರ ಮೂವಿ ಹೆಂಗಿದೆ ಹಾಗೆ. ನಿಜವಾಗ್ಲೂ ಎಲ್ಲರೂ ಮಂಗಳೂರಿಗೆ ಅಥವಾ ಕೋಲ ಕಟ್ಟೋದು ನೋಡಿ ಒಂದ್ಸತಿ. ಮೂರಾದ್ರು ಜನ ಇಲ್ಲ ಕೂತಿದ್ದಾರೆ, ಅರ್ಧ ಬರ್ಧ ನಿದ್ದೆ, ಅರ್ಧ ಬರ್ಧ ಹ್ಮ್
ನೀರಿದ.
ಸೊ ಬೆಳಕರಿತು ಇವಾಗ ಬೆಳಗಿನ ಜಾವ ಏಳು ಗಂಟೆ. ಆ, ದೇವಸ್ಥಾನದ್ದು ಎಲ್ಲ ಕ್ಲೀನಿಂಗ್ ಮಾಡಿದ್ವಿ. ಕ್ಲೀನಿಂಗ್ ಮಾಡಿಬಿಟ್ಟು ದೈವದ್ದು ಎಲ್ಲ ಪ್ರಾರ್ಥನೆ ಮಾಡಿಕೊಂಡ್ರು. ಪ್ರಾರ್ಥನೆ ಮಾಡಿ ಇವಾಗ ಅವರು ದೈವನ ಎಬ್ಬಿಸ್ತಾ ಇದ್ದಾರೆ. ಸೊ ಇಲ್ಲಿ ದೇವಸ್ಥಾನದ್ದು ಪೂಜೆನೆಲ್ಲ ಕಂಪ್ಲೀಟ್ ಮಾಡಿದ್ವಿ. ನಮ್ಮಮ್ಮನ ಕೇಳಿ ನೀವು ಏನು ಅನ್ಸುತ್ತೆ. ಮಮ್ಮಿ, ಏನು ಅನ್ನಿಸ್ತು ದೇವಸ್ಥಾನಕ್ಕೆ ಬಂದಿದ್ದು?
ತುಂಬ ಖುಷಿ ಆಯಿತು, ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಯಿತು.
ಬನ್ನಿ ನೀವು. ಆದ್ರೆ ಇದು ಇಷ್ಟೊಂದು ಇದಾಗಿಲ್ಲ, ಬಟ್ ಇಲ್ಲಿ ಹೇಳೋದು ನೀವೇನು ಕೇಳೋದೇ ಬೇಡ ದೇವ್ರ ಹತ್ರ.
ಹಾಂ,
ದೇವ್ರು ನಿನ್ ನಿಮ್ದು ಏನು ಆಗ್ತಾ ಇದೆ ಅಂತ ಹೇಳ್ತಾರೆ. ಫ ನಿಜ ಹೇಳ್ಬೇಕು ಅಂದ್ರೆ ನಾವು ಫಸ್ಟ್ ಬಂದಿದ ತಕ್ಷಣ ಕೇಳಿದ್ದೇವ್ರು, ಇಲ್ಲಿ ಇಲ್ಲಿ ಯಾರೋ ವಾಮಿಟ್ ಮಾಡ್ಕೊಂಡ್ ಬಂದ್ರಿ ಅಲ್ವಾ, ನಾವ್ ನಾವೇನು ಹೇಳೇ ಇರಲಿಲ್ಲ. ಬಟ್ ಅದು ವಾಮಿಟ್ ಮಾಡ್ಕೊಂಡೇ ಬಂದಿದ್ವಿ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ. ಹಂಗೇನೆ ನಾವು ನಮ್ಮಮ್ಮನ ನಾವೆಲ್ಲ ಗುಂಪಲ್ಲಿದ್ದಾಗ, ಫ್ಯಾಮಿಲಿಯವ್ರು ಇದ್ದಾಗ ಇಲ್ಲಿ ಯಾರಿಗೋ ಆಪ್ರೇಷನ್ ಆಗಿದೆ ಅಲ್ವಾ ಅಂತ ಹೇಳಿದ್ರು. ನಮ್ಮ ಅಮ್ಮಂಗೆ ಆ್ಯಕ್ಚುಲಿ ಆಪ್ರೇಷನ್ ಆಗಿತ್ತು. ನಾವೇನು ಹೇಳೇ ಇರಲಿಲ್ಲ, ನಾವು ಸುಮ್ಮನೆ ಕೂತಿದ್ವಿ. ಸೊ ಇದು ನಂಬಿಕೆ ಇಟ್ಟು ದೇವ್ರ ಮೇಲೆ ಬನ್ನಿ, ನಿಮ್ದೇನು ಕಷ್ಟ ಕಾರ್ಪಣ್ಯಗಳಿದೆ ಅಂತ ನೀವು ಕೇಳ್ಕೊಳ್ಳಿ. ಇದಿರೋದು ಸಂ ಸಂಸೆ ಸಂಸೆಯಲ್ಲಿ
ಸಂಸೆ ನೆಲ್ಲಡ್ಕ ಹತ್ರ.
ತುಂಬ ಶಕ್ತಿಶಾಲಿ. ಇಲ್ಲಿ ಅವರು ಅವರು ಅಮ್ಮನವ್ರು ಹೇಳ್ತಾರೆ ಏನೇನು ಅಂತ, ನೀವೇನು ಹೇಳ್ಕೊಳ್ಳೋದೇ ಬೇಡ, ಎಲ್ಲ ಅವರೇ ಹೇಳ್ತಾರೆ ನಿಮ್ಮ ಜೀವನದಲ್ಲಿ ಏನು ನಡೀತಿದೆ ಅಂತ. ಸೊ ಎಲ್ಲರೂ ಬನ್ನಿ, ವಿಸಿಟ್ ಮಾಡಿ. ತುಂಬ ಸ್ಟ್ರಾಂಗ್ ಇದೆ ದೇವ್ರು. ನಾವು ಫಸ್ಟ್ ಟೈಮ್ ಬಂದಿರೋದು. ನಮ್ಮನ್ನು ನನ್ನ ಕಸಿನ್ ಕರ್ಕೊಬಂದಿದ್ದು, ಬಟ್ ತುಂಬ ಮನಸ್ಸಿಗೆ ನೆಮ್ಮದಿ ಆಯಿತು.
ನಿಜವಾಗ್ಲೂ ಹೇಳ್ತಿದ್ದೀನಿ, ಬನ್ನಿ. ನಿಮ್ಗೆ ಇನ್ನೂ ಏನಾದರೂ ಡೀಟೇಲ್ಸ್ ಬೇಕು ಅಂದರೆ ನಿಮಗೆ
ನಮಗೆ ಒಂದು ನೈಟ್ ಇದ್ದಿದ್ದು ನಿದ್ದೆನೇ ಬರಲಿಲ್ಲ, ಒಂಥರ ಖುಷಿ ಆಯಿತು.
ಹ್ಞೂ ನಾವು ಮಲ್ಗೆ ಇಲ್ಲ.
ನಾವು ಫಸ್ಟ್ ಟೈಮ್ ಬಂದಿದ್ದು, ಖುಷಿ ಆಯಿತು.
ಸೊ ಬೇಕಾದರೆ ನಾವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅಡ್ರೆಸ್ನ ನೀಟಾಗಿ ತಿಳಿಸ್ಕೊಡ್ತೀನಿ ಬೇಕು ಅಂತ ಅಂದರೆ. ಬನ್ನಿ, ವಿಸಿಟ್ ಮಾಡಿ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ನಮಗೆ ಎಕ್ಸ್ಪೀರಿಯನ್ಸು. ತುಂಬ ಕಡೆ ನಾವು ತುಂಬ ಕಡೆ ಹೋಗಿದ್ದೀವಿ, ದೇವಸ್ಥಾನ ಅಂತೆ ಶಾಸ್ತ್ರ ಅಂತೆ. ನಮ್ಮಮ್ಮ ತುಂಬ ಕಡೆ ಹೋಗಿದ್ದಾರಲ್ವ ಮಮ್ಮಿ? ಏನು ಅನ್ನಿಸ್ತು ಅದಕ್ಕೂ ಇದು?
ಹೌದು, ತುಂಬ ಕಡೆ ಹೋಗಿದ್ದೀನಿ, ಆದರೂ ಒಂಥರ ನೆಮ್ಮದಿ ಅನ್ನಿಸ್ತು.
ಇದು ತುಂಬ ರಿಯಲ್ ಆಗಿ ಹೇಳಿದ್ರು, ಬೇರೆಯವ್ರದ್ದು ಎಕ್ಸ್ಪೀರಿಯನ್ಸು. ನಾನು ಅದನ್ನೆಲ್ಲ ಶೂಟ್ ಮಾಡಿ ಹಾಕಿಲ್ಲ ವೀಡಿಯೋಸ್ನ, ಬಟ್ ಅವ್ರದ್ದು ಇರೋದನ್ನ ನೆಕ್ಸ್ಟ್ ಏನಾಗ್ತಿದೆ ಫ್ಯೂಚರ್ದು ಹೇಳ್ತಾರೆ, ಪ್ರೆಸೆಂಟ್ ಪಾಸ್ಟು ಹೇಳ್ತಾರೆ, ಈಗ ಏನು ನಡೀತಿದೆ ಅದಕ್ಕೆ ಪರಿಹಾರನೂ ಕೂಡ ಕೊಡ್ತಾರೆ. ನೀವು ಒಂದ್ಸತಿ ಬಂದರೆ ನೀವು ಹೇಳ್ತೀರ. ಇಲ್ಲೆಲ್ಲ ಭಕ್ತಾದಿಗಳು ಬಂದ್ಬಿಟ್ಟು ಒಂದು ಇಪ್ಪತ್ತೈದು ವರ್ಷ ಹದಿನೈದು ವರ್ಷ ಆ ಥರದವರೇ ಇರೋದು ಭಕ್ತಾದಿಗಳು. ಬಟ್ ಇದು ಅಷ್ಟೊಂದು ಪ್ರಸಿದ್ಧಿ ಆಗಿಲ್ಲ, ಯಾರಿಗೂ ಗೊತ್ತಿಲ್ಲ ಜನಕ್ಕೆ. ನಾವು ಬೆಳೆಸೋಣ ತಾಯಿ ಚಾಮುಂಡೇಶ್ವರಿನ, ತುಂಬ ಸ್ಟ್ರಾಂಗ್ ಇದೆ ದೇವರು. ನಿಜವಾಗ್ಲೂ ನಿಮ್ಮ ಆಸೆಗಳೆಲ್ಲ ಈಡೇರುತ್ತೆ.
ಕಿತ್ತಲ್ಲ ಅಲ್ಲಿ.
ಹಾಂ, ಅಲ್ಲಿ ಅಲ್ಲಿ ಇನ್ನೊಂದು ಸ್ವಲ್ಪ ನಾನು ತೋರಿಸ್ಬಿಟ್ಟು ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ನಾವು ಮತ್ತೆ ಇವಾಗ ಹಾಸನಿಗೆ ಹೋಗ್ಬೇಕು. ನೈಟೆಲ್ಲ ನಾವು ಮಲ್ಗೇ ಇಲ್ಲ, ಕೋಲ ನೋಡಿಕೊಂಡು ಮಾತ್ರ ತುಂಬ ಚೆನ್ನಾಗಿತ್ತು ಕೋಲ. ನಂದು ಫಸ್ಟ್ ಎಕ್ಸ್ಪೀರಿಯೆನ್ಸು ತುಂಬ ಚೆನ್ನಾಗಿತ್ತು. ಇವಾಗ ಕೋ ಅದು ದೈವನ ಇದು ಮಾಡ್ತೀರ. ಒಂದು ಬಂದು ಪಂಜುರ್ಲಿ ದೈವ, ಒಂದು ಬಂದು ಅಪ್ಪೆ ವರ್ತೆ ದೈವ. ತುಂಬ ಒಂದು ಹೆಣ್ಣು ದೈ ಹೆಣ್ಣು ದೈವ, ಇನ್ನೊಂದು ಗಂಡು ದೈವ ಪಂಜುರ್ಲಿ. ಮಾತ್ರ ಇದ್ದಿದ್ದಂಗೆ ಹೇಳ್ತು ದೈವ. ನಿಜವಾಗ್ಲೂ ನಮಗೆ ನೆಮ್ಮದಿ ಸಿಕ್ಕಿದೆ. ಜೊತೆ ಬಂದಿರೋರ್ದು ಅವ್ರ ಅವ್ರದ್ದು ಒಪಿನಿಯನ್ ಕೇಳಿ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಅವರು ಹೇಳ್ತಾರೆ. ಹೆಂಗಿತ್ತು ದೇವಸ್ಥಾನ? ನಿಮ್ ನಿಮ್ದು ಒಂದು ಇದಾಗ್ಲಿ, ಏನ್ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಹೇಳಿ.
ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿತ್ತು.
ನಾವು ಒಂದು ಹತ್ತು ವರ್ಷದಿಂದ ನಡ್ಕೊಂತ ಇದೀವಿ.
ಎಲ್ಲಾರು ಬರ್ಬೇಕಾಗಿರೋ ಅಂತ ದೇವಸ್ಥಾನ ಇದು.
ಹ್ಮ್
ನಮ್ಗೆ ಹಿಂದೆ ಇದ್ದಿದ್ಕಿಂತ ಈಗ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ತುಂಬಾ ಒಳ್ಳೇದಾಗಿದೆ.
ಹ್ಮ್ ಹ್ಮ್
ನಂಬುದ್ರೆ ತಾಯಿನ ಮೋಸ ಮಾಡಲ್ಲ, ಎಲ್ಲ ಒಳ್ಳೇದ್ ಮಾಡ್ಕೊಡ್ತಾಳೆ.
ಅವ್ ನೋಡಿ ಇವರು ಹೇಳ್ತೀರ. ನೀವು ನಿಮ್ದು
ಇದ್ದಿದ್ದಂಗೆ ಹೇಳುತ್ತೆ. ತಾಯಿ ಮೇಲೆ ನಂಬಿಕೆ ಇರ್ಬೇಕಷ್ಟೇ. ತಾಯಿ ಎಂಥ ಸಮಯ ಎಂಥ ಕೆಟ್ಟ ಪರಿಸ್ಥಿತಿ ಇದ್ರು ಚೆನ್ನಾಗಿ ಅನುಕೂಲವಾಗಿ ಮಾಡ್ಕೊಡ್ತಾ ಹೋಗ್ತಾಳೆ.
ನಾವ್ ಏನೇ ತಪ್ಪು ಮಾಡಿದ್ರು ಅಮ್ಮನವ್ರಲ್ಲಿ ಒಪ್ಕೊಬಿಡ್ಬೇಕು.
ಒಪ್ಕೋಬೇಕು. ತಪ್ಪು ಮಾಡಿದ್ರೆ ಮಾತ್ರ ಶಿಕ್ಷೆಗೆ, ಅಂದ್ರೆ ಸುಳ್ಳು ಹೇಳೋದು, ಮೋಸ ಅವೆಲ್ಲ ನಡೆಯಲ್ಲ.
ಹಾಂ,
ಧರ್ಮವಾಗಿ ನಿಯತ್ತ ನಿಯತ್ತಾಗಿದ್ರೆ ಎಲ್ಲ ಒಳ್ಳೇದಾಗುತ್ತೆ.
ಇಲ್ಲೇ ಬಂದ್ರಮ್ಮ ಹೋಗೋಣ.
ಅಮ್ಮ
ಇನ್ನೊಂದೇನು ವಿಷಯ ಗೊತ್ತಾ? ನೀವು ನಡೆದಿದ್ದನ್ನ ಹ್ಞೂ ಅನ್ಲೇಬೇಕು. ಇರೋದನ್ನ ಸತ್ಯ ಎಲ್ಲರೂ ಇದ್ದಾರೆ ಇಲ್ಲ, ನೀವು ನೋಡ್ಕೊಂಡು ಇಲ್ಲ ಅಂತ ಅಂದ್ರೂ ದೇವರೇ ಬಾಯ್ ಬಿಡಿಸುತ್ತೆ, ಆಯಿತಾ? ಸೊ ನಿಜನ ನೀವು ಹೇಳಲೇಬೇಕು. ನಿಮ್ಮ ಲೈಫಲ್ಲಿ ನಡೆದಿರೋದು ಅದು ಹೇಳೇ ಹೇಳುತ್ತೆ. ಏನು ಮುಚ್ಚಿಡಂಗಿಲ್ಲ. ಇದ್ದಿದ್ದಂಗೆ ನೀವು ಹೇ ಏನು ಹೇಳ್ಬೇಡಿ, ಅವ್ರು ಕೇಳಿದಕ್ಕೆ ಊನ ಊನ ಹೇಳಿ ಸಾಕು, ಇನ್ನೇನು ಬೇಡ, ಸತ್ಯನೇ ಹೇಳಿ.
ಇಲ್ಲ, ಸತ್ಯ ಇರೋದನ್ನು ಇಲ್ಲ, ನೀವು ಸುಳ್ಳು ಹೇಳ್ತಿದ್ರಾ, ಇದು ಸುಳ್ಳು ಅಂತ ನಿಜ ದೇವರೇ ಹೇಳುತ್ತೆ. ವಾದ ಮಾಡ್ಬೇಡ ಅಂತಾನೆ ಬೈಯುತ್ತೆ. ಪರಿಹಾರನೂ ಕೊಟ್ಟು ಕಾಪಾಡ್ಕೊಂಡು ಜೊತೆಗೆ ಇಟ್ಕೊಂಡು ಹೋಗ್ತಾರೆ.
ಇಲ್ಲಿಗೆ ನನ್ನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ಮತ್ತೆ ಭೇಟಿಯಾಗೋಣ. ಸೊ ಓಕೆ, ಬಾಯ್. ಇವಾಗ ನಾವು.